ಈಗಾಗಲೇ ಅನೇಕ ಬಾರಿ ನಾನು ಉತ್ತರ ಕೊಟ್ಟಿದ್ದೇನೆ. ಯಾವ ಕಾನೂನು ಸುವ್ಯವಸ್ಥೆ ಹಾಳಾಗಿಲ್ಲ, ಯಾವುದೂ ಕೂಡ ಯಾವುದು ನಾ ಕೊಲೆ ಆಗಿದೆ ಆಗಬಾರ್ದಾಗಿತ್ತು, ಕೊಲೆ ಯಾಕಾಗಿದೆ ಅನ್ನೋದನ್ನು ಅವರು ಗಮನಿಸಿದ್ದಾರೆ ಅಂತ ಅಂದ್ಕೊಳ್ತೇನೆ ನಾನು. ಆದರೆ ಕಾನೂನು ಸುವ್ಯವಸ್ಥೆ ಅಂದ್ರೇನು? ಎಲ್ಲಿಯಾದರೂ CommunalClashes ಆಗಿದೆಯಾ, ಎಲ್ಲಿಯಾದರೂ ಕೂಡ ಸಂಘರ್ಷ ಆಗಿದೆಯಾ, ಅಥವಾ ಆ ರೀತಿ ಘಟನೆಗಳು ರಾಜ್ಯದಲ್ಲಿ ಎಲ್ಲಿಯಾದರೂ ಕೂಡ ಕಳೆದ ಒಂದು ವರ್ಷದಿಂದ ಆಗಿದ್ದ ಆಗಿದೆಯಾ? ಎಲ್ಲ ನಮ್ಮ ಗಣೇಶನ ಹಬ್ಬ ಆಯಿತು, ರಂಜಾನ್ ಆಯಿತು, ಎಲ್ಲವೂ ಸುಖಕರವಾಗಿ ಅಂತ್ಯ ಆಗಿದೆ. ಸಾಮಾನ್ಯವಾಗಿ ಅಂಥದ್ದೇ ಘಟನೆಗಳು ನಡೀತಾ ಇತ್ತು. ಆಮೇಲೆ ರಾಜಕೀಯದ ದೃಷ್ಟಿಯಿಂದ ಏನಾದರೂ ಕೂಡ ಮರ್ಡರ್ಗಳಾಗಿದೆಯಾ ಅಥವಾ ಅದಕ್ಕೆ ಹೋರಾಟಗಳಾಗಿದೆಯಾ, ಹೊಡೆದಾಟಗಳಾಗಿದೆಯಾ? ಕಾನೂನು ಸುವ್ಯವಸ್ಥೆ ಅಂದರೆ ಡೆಫಿನಿಷನ್ ಹೇಳ್ಬೇಕಾಗ್ತದೆ ಅವರು, ಏನು ಕಾನೂನು ಸುವ್ಯವಸ್ಥೆ ಅಂತ. ಹಾಗಾದರೆ ಇವರು ಆಡಳಿತದಲ್ಲಿದ್ದಾಗ ಹಾಗಾದರೆ ಮರ್ಡರ್ಗಳಾಗಲಿಲ್ವಾ? ಅಂಕಿ ಸಂಖ್ಯೆ ಎಲ್ಲ ನಾನು ಬಿಡುಗಡೆ ಮಾಡ್ತೀನಿ ಸಂದರ್ಭ ಬಂದಾಗ. ಆದರೆ ಇವರ ಕಾಲದಲ್ಲೂ Murder ಆಗಿತ್ತಲ್ಲ, ಇವ್ರ ಕಾಲದಲ್ಲೂ ಕ್ರೈಮ್ ಆಗಿತ್ತಲ್ಲ, CrimeRate ಇವ್ರ ಕಾಲದಲ್ಲಿ ಇತ್ತು ಅಂತ ಹೇಳಿ ಆ ಕಂಪ್ಯಾರಿಸನ್ನು ಮಾಡಬೇಕಾಗ್ತದೆ. ಅದರಿಂದ ಸುಮ್ಮನೆ ಏನೋ ಒಂದು ಪಾಸಿಂಗ್ ರೆಫರೆನ್ಸು, ಕಾನೂನು ಸುವ್ಯವಸ್ಥೆ ಹಾಳಾಗ್ಬಿಟ್ಟಿದೆ, ಏನಾಗಿದೆ?